Hi, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನೋಡಿ, ನನ್ನ ಮಗಳು ಆ ಕಡೆ ತಿರ್ಕೋತಾ ಇದ್ದಾಳೆ, ಯಾಕೆಂದರೆ ಅವಳಿಗೆ ಇನ್ನೂ ಹುಷಾರಿಲ್ಲ. ಸೊ ಅದರಿಂದ ನನ್ನ ಫೇಸ್ ತೋರಿಸ್ಬೇಡ ಅಂಥೇಳಿ ಆ ಕಡೆಗೆ ತಿರ್ಕೋತಾ ಇದ್ದಾಳೆ. ಅರ್ಧ ಓಕೆ ಓಕೆ ಆಗಿದ್ದಾಳೆ ಅಷ್ಟೇ, ಬಟ್ ಇನ್ನೂ ಹುಷಾರಾಗಿಲ್ಲ ಅವಳು ಪೂರ್ತಿಯಾಗಿ. ಮೂಗ್ ಬಟ್ ಚೇಂಜ್ ಮಾಡಿದ್ದೀನಿ ನೋಡಿ, ಅದು ತುಂಬ ಚಿಕ್ಕದು, ಅದು ಹಾಕಿದ್ದೀನಿ ಅನ್ನೋ ಥರನೇ ಕಾಣ್ತಾ ಇಲ್ಲ. ಅದರಿಂದ ಫೇಸೇ ಫುಲ್ ಡಿಫ್ರೆಂಟಾಗಿ ಕಾಣ್ತಾ ಇದೆ. ನಿಮ್ಗೆ ಹೇಗೆ ಅನ್ನಿಸ್ತಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು, ಓಕೆನಾ? ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟು ಮನೆಯಿಂದ ಹೊರಟಿ ನಾವು ಬಂದಿದ್ದೆ ಪೆಟ್ರೋಲ್ ಬಂಕ್ಗೆ. ಅದು ಹೊಟ್ಟೆ ತುಂಬಿಸಿದ್ರೆ ತಾನೇ ಅದು ಮುಂದಕ್ಕೆ ಹೋಗೋದು, ನಮ್ಮಂಗೆ ತಾನೇ ಅದುವೇ. ನಾವು ಊಟ ಮಾಡ್ತೀವಿ, ಅದಕ್ಕೆ ಪೆಟ್ರೋಲ್ ಹಾಕಿಸ್ತೀವಿ ಅಷ್ಟೇ. ಆ್ಯಂಡ್ ನನ್ನ ಚಿಕ್ಕ ಮಗಳು ಕೋಪ ಮಾಡ್ಕೊಂಡಿದ್ಲು, ಯಾಕೆ ಅಂತ ಕಾರಣ ಕೇಳಿ ಕೇಳಿ ನನಗೆ ಸಾಕಾಗಿತ್ತು, ಹೇಳಿರಲಿಲ್ಲ ಅವಳು. ಆಮೇಲೆ ಅವ್ರ ಡ್ಯಾಡಿ ನೈಸ್ ಮಾಡಿ ಕೇಳಿದ್ಮೇಲೆ ಹೇಳಿದ್ಲು, ಅಕ್ಕಂಗೆ ಮಾತ್ರ ರೀಲ್ಸ್ ಮಾಡಿಸ್ತು, ನನಗೆ ಮಾಡಿಸ್ಲಿಲ್ಲ ಅಂತ ಹೇಳಿ. ಆ್ಯಕ್ಚುಲಿ ಅವಳು ರೆಡಿ ಆಗಿದ್ಲು ಮಾಡೋಕ್ಕೆ ಅಂತೇಳಿ. ಅಷ್ಟರಲ್ಲಿ ಅವ್ರ ಡ್ಯಾಡಿ ಬಂದು ಲೇಟ್ ಆಗ್ತಿದೆ ಲೇಟ್ ಆಗ್ತಿದೆ ಅಂದ್ರಲ್ಲ. ಸೊ ಹೊರಟಿ ನಾವು ಬಂದಿದ್ದೆ ನಮ್ಮೂರ ಹತ್ರ ಇರೋ ಸುತ್ತೂರು ಜಾತ್ರೆಗೆ. Finally so two years back ಹೋಗಿದ್ದಿದ್ದು ನಾವು, ಎರಡು ವರ್ಷದಿಂದ ಹೋಗೇ ಇರಲಿಲ್ಲ ನಾವು ಸುತ್ತೂರು ಜಾತ್ರೆಗೆ. ಆ್ಯಂಡ್ ಈ ವರ್ಷವೂ ಹೇಳಿದೆ ನಾನು, ಬೇಡ ಅವಳಿಗೆ ಹುಷಾರಿಲ್ಲ ಭುವಿಗೆ ಅಂತ ಹೇಳಿ. ಅನ್ ಭುವಿ ಅಂದರೆ ನನ್ನ ದೊಡ್ಡ ಮಗಳ ಹೆಸ್ರದು, ಹೋಗೋದು ಬೇಡ ಅಂತ ಹೇಳಿ. ಅವ್ರ ಡ್ಯಾಡಿನೇ ಇಲ್ಲ ಹೋಗಿದ್ದು ಬಂದ್ಬಿಡೋಣ ಈ ವರ್ಷ ಅಂತ ಹೇಳಿ ಕರ್ಕೊಂಡು ಹೋದರು. ಆ್ಯಂಡ್ ಇಲ್ಲಿ ನೋಡಿ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಪಾರ್ಕಿಂಗ್ ಹತ್ರನೇ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟೊಂದು ಕ್ರೌಡ್ ಇರುತ್ತೆ ಅಂತ ಹೇಳಿ. ಅಷ್ಟೊಂದು ಕ್ರೌಡ್ ಇತ್ತು ಪಾರ್ಕಿಂಗ್ ಹತ್ರನೇ. ಬೈಕ್ದು separate parking, car separate parking ಮಾಡಿದರು. ನಮ್ಮನ್ನ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಹೋಗಿದ್ರು. ಸೊ ಫೈನಲಿ ಒಳಗೋಗಿ ತಿರುಗಾಡ್ಕೊಂಡು ಬಂದ್ವಿ. ಆ್ಯಂಡ್ ಲೈಟಿಂಗ್ಸ್ ಅಂತೂ ಕಣ್ಣು ಕುಗ್ತಾ ಇತ್ತು, ಸೂಪರಾಗಿ ಮಾಡಿದರು ಲೈಟಿಂಗ್ಸ್ನ. ಜೋಳ ತೊಗೊಂಡ್ವಿ, ಆಲ್ ಟೈಮ್ ಫೇವ್ರೆಟ್ ಅಂತ ಹೇಳಿ ತೊಗೊಂಡ್ರೆ ಅದು ಎಲ್ರಿಗೂ ಇಷ್ಟ, ನಮ್ಮ ನಾಲ್ಕು ಸೀಟ್ಗೂ ಇಷ್ಟ, ಓಕೆನಾ? ತೊಗೊಂಡ್ರೆ ನಿಜ ಸೀರಿಯಸ್ಲಿ ಹೇಳ್ತಿದ್ದೀನಿ, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರಲಿಲ್ಲ. ಎಲ್ಲರೂ ಇಟ್ಬಿಟ್ಟು ಬಂದ್ವಿ, ನಾಲ್ಕು ಸೀಟು ತಿನ್ನಲಿಲ್ಲ. ಅದಾದಮೇಲೆ ಇದು ಈ ಆಟ ಆಡಿದ್ವಿ ನಾವು. ತುಂಬ ತಲೆ ಸುತ್ತುತ್ತಾ ಇತ್ತು ಸಿಕ್ಕಾಪಟ್ಟೆ. ನೋಡಿ ಇಲ್ಲಿ ನನ್ನ ಮಗಳಂತೂ ಆಡ್ಬಿಟ್ಟು ವಾಮಿಟ್ ಬರೋಂಗೆ ಆಗ್ತಾಯಿದೆ, ತಲೆ ಸುತ್ತುತ್ತಾ ಇದೆ ಅಂತ ಹೇಳಿ ಹೇಳ್ತಾಯಿದ್ಲು. ನಾನು ಅದನ್ನ ಆಡಿರಲಿಲ್ಲ, ಚಿಕ್ಕ ವಯಸ್ಸಲ್ಲೂ ಆಡಿದ್ದು ನನಗೆ ನೆನಪೇ ಇಲ್ಲ. ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ನಾನು ಆಡಿದ್ದು. ನನ್ನ ಹಸ್ಬೆಂಡ್ ಕರ್ಕೊಂಡೋಗಿ ಆಡಿಸಿದ್ರು. ಅದಾದಮೇಲೆ ಹುಡುಗರಿಗೆಲ್ಲ ಟೈಮ್ ಆಗೋಗಿತ್ತು, ಅವರೆಲ್ಲ ಹೊಟ್ಟೆ ಹಸಿತೈತೆ ಅಂತಿದ್ರು ಅಂತೇಳಿ ಫಸ್ಟು ಊಟನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಊಟಕ್ಕೆ ಬಂದ್ವಿ. ಅಲ್ಲಿ ಹೋಟ್ಲುದು ನೇಮ್ ಏನೂ ಮೆನ್ಷನ್ ಮಾಡಿರಲಿಲ್ಲ, ಬಟ್ ಅಲ್ಲಿ ಬರೀ ಇಡ್ಲಿ ದೋಸೆ ಬಾತ್ ಅಷ್ಟೇ ಇದ್ದಿದ್ದು ಅಂತ ಹೇಳಿದ್ರು. ಸೊ ನಾವು ಮೂರೂ ತೊಗೊಂಡ್ವಿ, ಇಡ್ಲಿ ದೋಸೆ ಹುಡುಗರು ತೊಗೊಂಡ್ರು. ಆಮೇಲೆ ಅವ್ರ ಡ್ಯಾಡಿ ಬಾತ್ನೂ ಸಹ ಹಾಕಿಸ್ಕೊಂಡು ಟೇಸ್ಟ್ ಮಾಡಿದ್ರು, ಚೆನ್ನಾಗಿತ್ತು. ಬಿಸಿ ಬಿಸಿಯಾಗಿ ಅಲ್ಲೇ ತೆಗೆದುಕೊಟ್ರು ಇಡ್ಲಿನೂ ದೋಸೆನೂ ಬಿಸಿಯಾಗಿತ್ತು, ಸೂಪರಾಗಿತ್ತು. ನೋಡಿ ಲೈಟಿಂಗ್ಸ್ ಅಂತೂ ನಾನು ಹೇಳಿಲ್ವ, ಸೂಪರಾಗಿತ್ತು, ಕಣ್ಣು ಕುಕ್ಕೋ ಥರ ಇತ್ತು. ಅದು ಯಾವುದೋ ಒಂದು ಗ್ರೂಪ್ ಬಂದ್ಬಿಟ್ಟಿತ್ತು. ಅದು ನಾವು ಚಿಕ್ಕ ವಯಸ್ಸಲ್ಲಿ ಮರದಲ್ಲಿ ಮಾಡಿಕೊಂಡು ಪಿಪಿ ಥರ ಊದ್ತಿದ್ವಲ್ಲ, ಅದು ನಾವು ಊದಿ ಊದಿ ಕಿವಿ ನೋವೇ ಬರೆಸ್ಬಿಟ್ರು. ಅದಾದಮೇಲೆ ನೆಕ್ಸ್ಟು ನಾವು ಹೋಗಿದ್ದೆ ವಸ್ತು ಪ್ರದರ್ಶನಕ್ಕೆ ಆ್ಯಂಡ್ ಕೃಷಿ ಮೇಳ. ಒಳಗಡೆ ಎರಡೂ ಇರುತ್ತೆ.
ಹೋಗಿ ಅಲ್ಲೆಲ್ಲ ತಿರುಗಾಡ್ಕೊಂಡು, ಇವ್ರಿಗಂತೂ ಯಾವಾಗಲೂ ಲಿಕ್ವಿಡ್ ಬೀಳ್ತಾನೇ ಇರಬೇಕು ಹೊಟ್ಟೆ ಒಳಗಡೆ ಪದಾರ್ಥ, ಅದು ಅವಾಗವಾಗ ಹೋಗ್ತಿರಬೇಕು ಲಿಕ್ವಿಡ್ ಐಟಮ್ಸ್ ಅವ್ರಿಗೆ. ಸೊ ಅವರು ಜ್ಯೂಸ್ ಕುಡಿದ್ರು, ನಾವು ಯಾರೂ ಕುಡಿಲಿಲ್ಲ ನೈಟ್ ಟೈಮ್ ಅಂತೇಳಿ. ಹುಡುಗರಿಗೇನೋ ಏರ್ ಬೆಂಡ್ಸ್ ಏನೋ ತೊಗೊಳಕ್ಕೇನೋ ನಿಲ್ಸವ್ರೆ ಅಂತ ಹೇಳಿ ನಾನು ಅಂದ್ಕೊಂಡೆ. ಸೊ ಅವ್ರು ಬಟ್ ಹುಡುಗರಿಗೆ ತೊಗೊಳ್ಲಿಲ್ಲ. ನೋಡಿ ಅಲ್ಲಿ ಕೈಲಿ ಇಟ್ಕೊಂಡಿದ್ದಾರಲ್ಲ, ಅದು ಹಾರ್ಟು ಲೈಟಿಂಗ್ಸು, ಅದು ನನಗೆ ಅಂತ ಹೇಳಿ ತಗೊಂಡ್ರಂತೆ. ಸೊ ಹ್ಯಾಪಿ ಅಲ್ವಾ? ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇನ್ನು ಯಾರ್ಯಾರು ಈ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಯೂಟ್ಯೂಬ್ ಚಾನಲ್ನ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಹೋಗಿ ಫಾಲೋ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ನಾನು ಅಲ್ಲಿ ಏನೇನು ಪರ್ಚೇಸ್ ಮಾಡಿದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ನನಗೆ ಪರ್ಚೇಸ್ ಮಾಡ್ಕೊಂಡಿದ್ದೆಲ್ಲ ವೀಡಿಯೋ ತೊಗೊಳಕ್ಕಾಗಲಿಲ್ಲ, because ಅವರು ಮಾಡಿಕೊಡ್ಲಿಲ್ಲ ವೀಡಿಯೋನ. ಅದು ಚಿಕ್ಕ ಮಗಳು ಹಠ ಮಾಡ್ತಿದ್ಲು, ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಹೇಳಿ, ಕೈ ಕಾಲು ನೋವ್ತಾ ಇದೆ ಅಂತ ಎಲ್ಲ, ಕಾಲೆಲ್ಲ ನೋವ್ತಿದೆ ಅಂತ ಹೇಳಿ. ಸೊ ಅವರು ಮಗಳು ನಿಂತ್ಕೊಬಿಟ್ಟಿದ್ರು ಅಂತ ಹೇಳಿ ನನಗೆ ಅದೆಲ್ಲ ಪರ್ಚೇಸ್ ಮಾಡಿದ ವೀಡಿಯೋ ಎಲ್ಲ ನಾನು ಅಲ್ಲಿ ತೊಗೊಳಕ್ಕಾಗಲಿಲ್ಲ. ಅದರಿಂದ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ, ಓಕೆನಾ? ಬಾಯ್.